ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರ್ಯ ಅಂತ್ಯ ಸಂಸ್ಕಾರ ನಡೆದೇ ಹೋಯ್ತು. ಹಾಗಿದ್ರೆ ಕಿಟ್ಟಿ ಆಗಮನವಾಗಿ ಇಲ್ವಾ? ವೈಶಾಖ ಮತ್ತೆ ಕೋದಂಡವರ ಎಂಟ್ರಿ ಆಯ್ತಾ? ಈ ಕಡೆ ಚಾರು ನಿಜವಾಗ್ಲೂ ತನ್ನ ಗಂಡ ರಾಮಾಚಾರ್ಯನ ಕಳೆದುಕೊಂಡು ಕುಸ್ತು ಹೋಗಿದ್ದೆ. ತನ್ನ ಗಂಡ ಹೋಗದ ಜಾಗಕ್ಕೆ ತಾನು ಹೋಗ್ತೀನಿ ಅಂತ ಹೇಳಿ ತನ್ನನ್ನು ತಾನು ಮುಗಿಸ್ಕೊಳ್ಳುವುದಕ್ಕೆ, ಅಂತ್ಯಗೊಳಿಸ್ಕೊಳ್ಳುವುದಕ್ಕೆ ಮುಂದಾಗ್ತದಾಳೆ. ಹಾಗಿದ್ರೆ ಕಾಪಾಡಿದ್ಯಾರು, ರಾಮಾಚಾರಿ ಅಥವಾ ಕಿಟ್ಟಿ ಎಂಟ್ರಿ ಆಯ್ತಾ? ಯಾರಪ್ಪ ಸತ್ತಿದ್ದು ಅನ್ನೋ ಕ್ಲಾರಿಟಿ ಸಿಗ್ತಾ? ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಎಲ್ಲರನ್ನ ಕೂಡ ಬಿಟ್ಟು ದೂರ ಹೋಗಿದ್ದಾರೆ. ನಿಜವಾಗ್ಲೂ ಇಲ್ಲಿ ಚಾರುಗೆ ತುಂಬಾನೇ ಆಘಾತ ಆಗ್ತದೆ. ಆ ಕಡೆ ಜಾನಕಿ ಅಮ್ಮ ತನ್ನ ಮಕ್ಕಳು ನಮಗೆ ಅಕ್ಕಿ ಕಾಳು ಹಾಕಬೇಕು, ಆದರೆ ಇವತ್ತು ನಾನು ನನ್ನ ಮಕ್ಕಳಿಗೆ ಅಕ್ಕಿ ಕಾಳು ಹಾಕುವಾಗ ಆಯ್ತಲ್ಲ, ನನ್ನ ಮಗನಿಗೆ ಅಕ್ಕಿ ಕಾಳು ಹಾಕುವಾಗ ಆಯ್ತಲ್ಲ, ಎಂಥ ಪರಿಸ್ಥಿತಿ, ಯಾವೊಂದು ಬದುಕು, ಯಾವ ಜನ್ಮದಲ್ಲಿ ಏನು ಮಾಡಿದ್ವೋ, ಇವತ್ತು ನಮ್ಮ ಮಗನ ಕಳ್ಕೊತಿದ್ದೀವಲ್ಲ. ನಿಜವಾಗ್ಲೂ ಈ ಒಂದು ಪುತ್ರ ಶೋಕ ನಿರಂತರ ಅನ್ನೋ ಹಾಗೆ ನಮ್ಮ ಮಗನ್ನ ಕಳ್ಕೊಂಡ್ಬಿಟ್ವಲ್ವ ನಾವು. ನಿಜವಾಗ್ಲೂ ಈ ಒಂದು ಬದುಕು ಬೇಕಾ ಅನ್ನುವಷ್ಟು ಜಾನಕಿಯಮ್ಮ ಕುಸ್ತು ಹೋಗ್ತಿದ್ದಾರೆ. ಆದರೆ ಮನೆಯವ್ರು ಎಲ್ಲರೂ ಕೂಡ ಕುಸ್ತು ಹೋಗಿ ಸಂಕಟ ಪಡ್ತಿದ್ರೆ ಇಲ್ಲಿ ನಾಟಕ ಮಾಡ್ತಿರೋ ರುಕ್ಕು ಎಲ್ಲವನ್ನ ಕೂಡ ನೋಡಿ ಸಂಭ್ರಮಿಸ್ತಿದ್ದಾಳೆ. ಅದರಲ್ಲೂ ಇಲ್ಲಿ ಚಾರು ಕಣ್ಣೀರು ಹಾಕ್ತಿರೋ ರೀತಿಯನ್ನ ನೋಡಿ ಅವಳಿಗೆ ಹಾಲು ಕುಡಿದಷ್ಟು ಖುಷಿ ಆಗ್ತದೆ. ಅತ್ತ ಕಡೆ ಸ್ವಂತ ತಾಯಿ ಮಾನ್ಯತಾ ಆ ಒಂದು ಸಾವನ್ನ ಸಂಭ್ರಮಿಸ್ತಿದ್ದಾರೆ. ಅಲ್ಲ, ತನ್ನ ಮಗಳು ವಿಧವೆ ಆಗ್ತಿದ್ರೆ, ಅವಳ ಗಂಡನ ಕಳೆದುಕೊಂಡು ಪರಿತಪಿಸ್ತಿದ್ರೆ, ಗೋಳಾಡ್ತಿದ್ರೆ ಅದನ್ನ ಸಂಭ್ರಮಿಸ್ತಾ ಡ್ರಿಂಕ್ಸ್ ಪಾರ್ಟಿ ಮಾಡ್ತಿದ್ದಾರೆ ನವದೀಪ್ ಜೊತೆ ಸೇರ್ಕೊಂಡು ಇಲ್ಲಿ ಮಾನ್ಯತಾ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಜೆ ಕೆ ಕೂಡ ಏನು ಮೇಡಮ್, ನೀವು ನಿಮ್ಮ ಅಳಿಯನ ಶವ ಸಂಸ್ಕಾರಕ್ಕೆ, ಅಂತ್ಯ ಸಂಸ್ಕಾರಕ್ಕೆ ಹೋಗೋದಿಲ್ವಾ ಅಂತ ಹೇಳಿದ್ರೆ, ನಾನು ಯಾಕೆ ಹೋಗಬೇಕು? ನಿಜ ಹೇಳಬೇಕು ಅಂದರೆ ರಾಮಾಚಾರಿ ಸಾವಾಗಿದೆ ಅಂತ ನನಗೇನಾದರೂ ಗೊತ್ತಾ? ಹೋಗ್ಲಿಕ್ಕೆ ನಿಜವಾರು ಯಾ ನಿಜವಾಗ್ಲೂ ಯಾರಾದರೂ ಏನಾದರೂ ಕರೆದಿದ್ರೆ ತುಂಬಾ ಸಂಭ್ರಮದಿಂದ ಹೋಗ್ತದೆ. ನಿಜವಾಗ್ಲೂ ಅಲ್ಲಿ ನಾಲ್ಕು ಕಣ್ಣೀರು ಹಾಕಿ ಗೋಳಾಡಿ ಸಂಭ್ರಮಿಸ್ತಾ ಇದ್ದ. ಆದರೆ ಅವಕಾಶನೇ ಸಿಗ್ಲಿಲ್ವೇ ನನಗೆ ಅಂತ ಹೇಳಿ ಮತ್ತಷ್ಟು ಡ್ರಿಂಕ್ಸ್ ಪಾರ್ಟಿಯನ್ನು ಮಾಡ್ತಿದ್ದಾರೆ ಮಾನ್ಯತಾ, ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಜೇಕೆ ಅದು ಇದು ಅಂತ ಹೇಳೋದಕ್ಕೆ ಹೇ ಸಕ್ಸೇನಾ ಅವರ, ನಿಜವಾಗ್ಲೂ ನನ್ನ ಇನ್ನೊಂದು ಶತ್ರುನ ನೀವು ಮುಗಿಸ್ಬೇಕು ಅಂತ ಹೇಳ್ತಾರೆ ಮಾನ್ಯತಾ. ಯಾರದು ಹೇಳಿ ಮಾನ್ಯತಾ ಜಿ ಅಂತ ಹೇಳಿ ನವದೀಪ್ ಹೇಳೋದಕ್ಕೆ ಈ ಜಿ ಕೆ ಕಥೆಯನ್ನು ಮುಗಿಸ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಜಿ ಕೆ ಅಯ್ಯೋ ಮೇಡಮ್ ನಾನೇನು ಮಾಡಿದೆ ಅಂತ ಸುಮ್ಮನೆ ನೀವು ಹೇಳ್ದಾಗ ಕೇಳ್ತೀನಿ ಅಂತ ಕೂಡ ಜಿ ಕೆ ಹೇಳಿ ಅವ್ರಿಗೆ ಸರ್ವೆಂಟ್ ಆಗಿಬಿಡ್ತಾರೆ ಡ್ರಿಂಕ್ಸ್ ತಂದು ಕೊಡೋದ್ರಲ್ಲಿ. ಬಟ್ ಇಲ್ಲಿ ನಿಜವಾಗ್ಲೂ ಚಾರು ತನ್ನ ಗಂಡ ತನ್ನ ಜೊತೆ ಕಳೆದಂಥ ಎಲ್ಲ ಕ್ಷಣಗಳನ್ನ ಕೂಡ ನೆನಪು ಮಾಡ್ಕೊತಿದ್ದಾಳೆ. ನೆನಪು ಮಾಡ್ಕೊಂಡಿದ್ದ ನಿಜವಾಗ್ಲೂ ತನ್ನ ಗಂಡ ತನ್ನಿಂದ ದೂರ ಆದ ಆ ಒಂದು ಕ್ಷಣವನ್ನು ನಿಜವಾಗ್ಲೂ ಆಕೆಗೆ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಯಾವಾಗಲೂ ರಾಮಾಚಾರಿ ಒಂದು ಮಾತನ್ನು ಹೇಳ್ತಾ ಇದ್ರು, ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳಿ. ಅದರಲ್ಲೂ ಪ್ರೆಗ್ನೆಂಟ್ ಆದಮೇಲೆ ಮಗು ಮತ್ತು ತನ್ನ ಹೆಂಡತಿಯನ್ನು ನೋಡ್ಕೋಬೇಕು ಅಂತ ಹೇಳಿ ತನ್ನ ಜಾಬಿಗೆ ಆತ ನಿಜವಾಗ್ಲೂ ಕೂಡ ರಿಸೈನ್ ಬರೆದು ತನ್ನ ಹೆಂಡತಿ ಮಕ್ಕಳಿಗೆ ಟೈಮ್ ಕೊಡಬೇಕು ಅಂತ ಹೇಳಿ, ಆರೈಕೆ ಮಾಡಬೇಕು ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ಪ್ರತಿದಿನ ಪ್ರತಿ ಕ್ಷಣ ನಿಜವಾಗ್ಲೂ ಉಗ್ರು ಕಣ್ಣು ಮಣ್ಣ ಆಗ್ದಾಗೆ ನೋಡ್ಕೋತಾ ಇದ್ರು ಇಲ್ಲಿ ಚಾರುಳನ್ನು.
ಇಲ್ಲಿ ramachari ಅಂತಾನೆ ಹೇಳ್ಬೋದು. ಅದನ್ನು ನೆನಪು ಮಾಡ್ಕೊಂಡಂತಹ ಚಾರು, ಏನಿದು ramachari, ನನ್ನ ನನ್ನ ಮಗುನ ಯಾರು ನೋಡ್ಕೋತಾರೆ, ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿಯಲ್ಲ, ನಮ್ಮನ್ನು ಒಂದು ಕ್ಷಣ ಕೂಡ ನೆಲದ ಮೇಲೂ ಕಾಲಿಡ್ತಿರುವ ಹಾಗೆ ನೋಡ್ಕೋತಿದ್ಯಲ್ಲ, ಇನ್ನು ಯಾರು ನಮ್ಮನ್ನು ನೋಡ್ಕೊಳ್ಳೋದು, ಹಾರೈಕೆ ಮಾಡೋದು? ನೀನು ನನಗೆ ಮಾತು ಕೊಟ್ಟಿದ್ದೆ ಅಲ್ವಾ, ಎಂದೂ ಕೂಡ ನನ್ನ ಬಿಟ್ಟು ಹೋಗೋದಿಲ್ಲ, ನನ್ನ ಜೊತೆಯಾಗೆ ಇರ್ತೀನಿ ಅಂತ. ಆದರೆ ಇವಾಗ ಹೇಗೆ ಮನ್ಸು ಬಂತು ನಿನಗೆ ನನ್ನನ್ನು ಬಿಟ್ಟು ಹೋಗೋದಕ್ಕೆ? ನಿಜವಾಗ್ಲೂ ನನ್ನಿಂದ ದೂರ ಹೋಗಬೇಡ ramachari ಅಂತ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಎಲ್ಲ ಶಾಸ್ತ್ರಗಳನ್ನು ಮಾಡೋಕೆ ಮುಂದಾಗ್ತಾರೆ. ಎಲ್ಲ ಶಾಸ್ತ್ರಗಳು ಕೂಡ ನಡೀತದೆ ಇಲ್ಲಿ ರಾಮಾಚಾರಿಗೆ. ಚಾರು ಕೂಡ ತನ್ನ ಗಂಡನ ಶಾಸ್ತ್ರವನ್ನು ಮಾಡಬೇಕಾಗಿದೆ. ತುಂಬಾ ದುಃಖದಿಂದ, ತುಂಬ ಭಾರವಾದ ಹೃದಯನ ಇಟ್ಕೊಂಡೆ, ಮನಸ್ಸನ್ನು ಇಟ್ಕೊಂಡೆ ಇಲ್ಲಿ ಚಾರು ತನ್ನ ಗಂಡನ ಶಾಸ್ತ್ರವನ್ನು ನೆರವೇರಿಸ್ತಿದ್ದಾಳೆ. ಇದೆಲ್ಲದರ ನಡುವೆ ಕೋದಂಡ ಮತ್ತು ವೈಶಾಖ ಏನಾದರೂ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ತದೆ. ಇಲ್ಲಿ ಪುರೋಹಿತರು ಇನ್ಯಾರಾದರೂ ಬರಬೇಕಾ, ಇಲ್ಲ ಸಮಯ ಮೀರ್ತದೆ, ಎಲ್ಲ ಶಾಸ್ತ್ರಗಳು ಕೂಡ ಆಗಿದೆ, ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ತಗೊಂಡು ಹೋಗ್ಬೋದು ಅಂತ ಪುರೋಹಿತರು ಹೇಳ್ತಿದ್ದಾಗೆ ಇಲ್ಲಿ ವೈಶಾಖ ಮತ್ತು ಕೋದಂಡ ಇಬ್ಬರು ಕೂಡ ಶ್ರುತಿ ಮನೆಗೆ ಫಾರಿನ್ಗೆ ಹೋಗಿದ್ದಾರೆ. ನಿಜ ಹೇಳಬೇಕು ಅಂದರೆ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಆದರೆ ಅವರು ಬರಲಿಕ್ಕೆ ಎರಡು ದಿನ ಆಗುತ್ತೆ, ಹಾಗಾಗಿ ಇದನ್ನು ಮಾಡಿಬಿಡೋದೇ ಒಳ್ಳೆಯದು. ಹೌದು, ಕಿಟ್ಟಿಯಲ್ಲಿ ಅಂತ ಹೇಳಿ ರುಕ್ಕುನ ಕೇಳಿದಾಗ ನಾನು ನಿನ್ನೆ ರಾತ್ರಿಯಿಂದ ಕೂಡ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಕಾಂಟ್ಯಾಕ್ಟ್ ಮಾಡಲಿಕ್ಕೆ, ಬಟ್ ಯಾವುದೇ ರೀತಿಲೂ ಕೂಡ ಕಿಟ್ಟಿ ಕಾಂಟ್ಯಾಕ್ಟ್ಗೆ ಸಿಗ್ತಿಲ್ಲ. ಈ ರೀತಿ ಪುನಃ ಅದು ಇದು ಅಂತ ಹೋಗ್ಬಿಡ್ತಾನೆ, ಹಾಗೆ ಈ ಬಾರಿ ಕೂಡ ಹೋಗಿರ್ಬೋದು ಅನ್ನಿಸ್ತದ ಅಂತ ಕೂಡ ರುಕ್ಕು ಹೇಳ್ತಾಳೆ. ಸರಿ ಆಯಿತು, ತಡ ಮಾಡೋದು ಬೇಡ, ನನ್ನ ಮಗ ಸತ್ತಾಗ್ಲೂ ಕೂಡ ನೆಮ್ಮದಿಯಿಂದ ಸತ್ತಿಲ್ಲ, ಅಂತ್ಯ ಸಂಸ್ಕಾರನಾದರೂ ನೆಮ್ಮದಿಯಿಂದ ಆಗಲಿ ಅಂತ ನಾರಾಯಣಾಚಾರ್ಯಗಳು ಹೇಳ್ತಾರೆ. ಹಾಗಾಗಿ ಇಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದೆ, ramachari ದೇಹವನ್ನು ತೆಗೆದುಕೊಂಡಿದ್ದೆ, ಸಮಾಧಿಯ ಬಳಿಗೆ ತೆರಳುತ್ತಿದ್ದಾರೆ. ಅದನ್ನು ನೋಡಿ ಸಹಿಸಕ್ಕಾಗದೇ ಇರೋ ಚಾರು ದುಃಖ ಉಮ್ಮಳಿಸಿ ಬರ್ತದೆ. ನಿಜವಾಗ್ಲೂ ರಾಮಾಚಾರಿನ ತಗೊಂಡು ಹೋಗಬೇಡಿ, ನನ್ನ ramachari ನನ್ನ ಜೊತೆನೇ ಇರಬೇಕು ಅಂತ ಕಿರ್ಚ್ಕೂತಿದ್ದಾಳೆ, ಚೀರ್ಕೂತಿದ್ದಾಳೆ. ತಾನೂ ಕೂಡ ಅವ್ರ ಜೊತೆ ಹೋಗೋದಕ್ಕೆ ನೋಡಿದಾಗ ಇಲ್ಲಿ ಪುರೋಹಿತರು ಬೇಡಮ್ಮ, ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಬರಬಾರ್ದು ಅಂದಾಗ, ಇಲ್ಲ ನನ್ನ ಗಂಡನ್ನ ಬಿಟ್ಟು ನಾನು ಇಲ್ಲಿರೋದಿಲ್ಲ, ನಾನು ಕೂಡ ನನ್ನ ಗಂಡ ramachari ಜೊತೆನೇ ಬರ್ತೀನಿ, ದಯವಿಟ್ಟು ಮಾವ ಅಂತ ಹೇಳಿ ಮಾವನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾಳೆ ಚಾರು. ಆಗ ಸರಿ ಆಯಿತು ಅಂತ ಹೇಳಿ ನಾರಾಯಣಾಚಾರ್ಯಗಳು ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ರುಕ್ಕು, ಜಾನಕಿ ಅಮ್ಮ ಹಾಗೆ ಚಾರು ಕೂಡ ರಾಮಾಚಾರಿಯ ಹಿಂದೆನೆ ಜನಗಳ ಜೊತೆ ಹೋಗಿದ್ದಾರೆ. ಆತ ಕಡೆ ಸಮಾಧಿಯಲ್ಲಿ ನಿಜವಾಗ್ಲೂ ರಾಮಾಚಾರಿಗಾಗಿ ಚಿತಿಯನ್ನ ಎಲ್ಲನೂ ಕೂಡ ಆಲ್ರೆಡಿ ಸಿದ್ಧ ಮಾಡಿದ್ರು. ಅದೇ ಚಿತೆಯ ಮೇಲೆ ರಾಮಾಚಾರ್ಯನ ಮಲಗಿಸ್ತಿದ್ದಾಗೆ ನಿಜವಾಗ್ಲೂ ಚಾರು ಆಘಾತಕ್ಕೆ ಒಳಗಾಗ್ತಿದ್ದಾಳೆ. ತನ್ನ ಗಂಡನ್ನ ಆ ರೀತಿ ನೋಡೋಕೆ ಸಾಧ್ಯ ಆಗ್ತಿಲ್ಲ ಅವಳಿಂದ. ತನ್ನ ಗಂಡ ತನ್ನ ಜೊತೆ ಆಡಿದ ಪ್ರತಿ ಮಾತುಗಳನ್ನು ನೆನಪು ಮಾಡ್ಕೋತಿದ್ದಾಳೆ. ನಿಜವಾಗ್ಲೂ ನನ್ನ ramachari ಎಚ್ಚರ ಆಗಬಹುದು ಅಂತಾನೆ ಎಬ್ಸೋಕೆ ಟ್ರೈ ಮಾಡ್ತಿದ್ದಾಳೆ. ಬಟ್ ಎಲ್ಲರಿಂದ ದೂರ ಹೋಗಿರ್ತಕ್ಕಂಥ ramachari ಖಂಡಿತ ಎದ್ದೇಳೋಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಇಲ್ಲಿ ಚಾರುಳನ್ನ ಎಲ್ಲ ರೀತಿಯ ಪೂಜೆಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಆಕೆಯನ್ನ ಆ ಕಡೆ ಕರ್ಕೊಂಡು ಹೋಗ್ತಾರೆ ಜಾನಕಿಯಮ್ಮ ರುಕ್ಕು. ನಿಜವಾಗ್ಲೂ ಚಾರುವಿನ ಗೋಳಾಟ ಎಲ್ಲೆ ಮೀರಿದ. ಈ ಕಡೆ ನಾರಾಯಣಾಚಾರ್ಯಗಳು ತನ್ನ ಮಗನಿಗೆ ಎಲ್ಲ ಶಾಸ್ತ್ರವನ್ನ ಮಾಡುವುದ್ರ ಮುಖಾಂತರ ಇಲ್ಲಿ ತನ್ನ ಮಗನ ಒಂದು ಚಿತೆಗೆ ಕೊಳ್ಳಿಯನ್ನ ಇಟ್ಟೇ ಬಿಟ್ರು. ಕೊನೆಗೂ ಇಲ್ಲಿ ramachari ನಿಜವಾಗ್ಲೂ ಅಗ್ನಿ ಸ್ಪರ್ಶಕ್ಕೆ ಒಳಗಾಗೇ ಬಿಟ್ರು. ನಿಜವಾಗ್ಲೂ ರಾಮಾಚಾರ್ಯ ದೇಹ ಆ ಒಂದು ಚಿತಿಯಲ್ಲಿ ಭಸ್ಮವಾಗೋದಕ್ಕೆ ಶುರುವಾಗೇ ಬಿಡ್ತು. ಪಂಚಭೂತಗಳಲ್ಲಿ ಲೀನವಾಗೋದಕ್ಕೆ ಶುರುವಾಗೇ ಬಿಟ್ಟ ರಾಮಾಚಾರಿ. ನಿಜವಾಗ್ಲೂ ತನ್ನ ರಾಮಾಚಾರಿ ಜೊತೆನೇ ನಾನು ಕೂಡ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ನಾನು ನನ್ನ ರಾಮಾಚಾರಿ ಬಿಟ್ಟಿರೋದಿಲ್ಲ ಅಂತ ಅವಳು ಕೂಡ ಚಾರು ಹೋಗೋಕೆ ಹೋದಾಗ ಮನೆಯವರು ಎಲ್ಲರೂ ಕೂಡ ತಡೀತಾರೆ. ಕೊನೆಗೂ ಮೂರು ಸುತ್ತುಗಳನ್ನು ಹಾಕೋದ್ರ ಮುಖಾಂತರ ರಾಮಾಚಾರ್ಯ ಶುಭ ಸಂಸ್ಕಾರವನ್ನು, ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗತ್ತೆ. ಇಲ್ಲಿ ನಾನಾಚಾರಗಳು ಅತ್ತ ಕಡೆ ಇನ್ನೂ ಕೂಡ ರುಕ್ಕು ಬರಲೇ ಇಲ್ವಲ್ಲ, ಏನಾಯಿತು ಅಂತ ಕೇಳೋಣ ಅಂದ್ಕೊಂಡು ಮಾನ್ಯತಾ ವೆಯ್ಟ್ ಮಾಡ್ತಿದ್ರೆ ರುಕ್ಕು ಅಲ್ಲಿಗೆ ಹೋಗ್ತಾಳೆ. ಹೋಗಿದ್ದೆ ನಿಜವಾಗ್ಲೂ ನನ್ನ ಶತ್ರುಗಳು ನಿಜವಾಗ್ಲೂ ಕಣ್ಣೀರು ಹಾಕ್ತಿರೋದನ್ನ ನೋಡಿ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ? ಅದರಲ್ಲೂ ಆ ಚಾರು ಕಣ್ಣೀರು ಹಾಕ್ತಿರೋದನ್ನ ನೋಡಿ ನನ್ನ ಮನಸ್ಸಿಗೆ ನೆಮ್ಮದಿ ಆಗೋಯ್ತು. ಆದರೂ ಕೂಡ ಎಂಟು ದಿನ ಆದಮೇಲೆ ಅವಳು ಬಳೆ ಶಾಸ್ತ್ರ ಎಲ್ಲ ಒಡೆದು ವಿಧವೆ ಮಾಡ್ತಾರೆ. ಅದನ್ನು ನನ್ನ ಕೈಯಿಂದಾನೇ ಅವಳ ಬಳೆಗಳನ್ನು ಒಡೆದು ಅರ್ಶಿನ ಕುಂಕುಮ ಅಳಸ ಹಾಕಬೇಕು, ಆಗಲೇ ನನಗೆ ನೆಮ್ಮದಿ ಸಿಗೋದು ಅಂತ ಹೇಳಿ ರುಕ್ಕು ಹೇಳ್ತಿದ್ದಾಳೆ. ಖಂಡಿತ ಒಬ್ರು ಸರ್ವನಾಶದಲ್ಲಿ ಇಷ್ಟೆಲ್ಲ ಖುಷಿ ಪಡ್ತಾರಲ್ಲ ಅಂತ ಜೆ ಕೆ ಹೇಳ್ತಿದ್ದಾಗೆ ರುಕ್ಕು ಕೆಂಡಾಮಂಡಲ ಆಗ್ಬಿಟ್ರೆ ಇಲ್ಲಿ ಮಾನ್ಯತಾ ಸುಮ್ಮನಿರು ರುಕ್ಕು, ಕೋಪ ಮಾಡ್ಕೋಬೇಡ, ನಮ್ಮ ಶತ್ರು ಸಂಹಾರ ಆಯ್ತಲ್ಲ ಅದಕ್ಕೆ ಖುಷಿ ಪಡಬೇಕು ನಾವು ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಇತ್ತ ಕಡೆ ಚಾರು ತನ್ನ ಗಂಡನ ಫೋಟೋ ಮುಂದೆ ಕೂತು ಕಣ್ಣೀರು ಹಾಕ್ತಿದ್ದಾಳೆ. ತನ್ನ ಗಂಡ ತನ್ನ ಜೊತೆ ಆಡಿದ್ದು ನೆನಪು ಮಾಡ್ಕೋತಿದ್ದಾಳೆ. ನನ್ನ ಗಂಡ ನನ್ನನ್ನು ಸತ್ರು ಕೂಡ ನಿನ್ನಿಂದ ದೂರ ಆಗೋದಿಲ್ಲ ಅಂತ ಹೇಳಿದ್ರು, ಆದರೆ ಇವತ್ತು ನನ್ನ ಗಂಡ ನನ್ನಿಂದ ದೂರ ಆಗ್ಬಿಟ್ರು, ಬೇಡ ಅವ್ರು ಇಲ್ಲದೆ ಇರೋ ಬದುಕು ಅನ್ಕೊಂಡಿದ್ದೆ. ರೂಮಿಗೆ ಹೋಗಿ ಬಾಗ್ಲು ಹಾಕೊಂಡು ತನ್ನ ಕತ್ತಿಯನ್ನು ಮುಗಿಸ್ಕೊಳ್ಳೋದಕ್ಕೆ ಮುಂದಾಗ್ತಿದ್ರೆ ಈ ಕಡೆ ಮುರಾರಿ ಬಂದು ನೋಡಿದ್ದೆ ಮನೆಯವ್ರಿಗೆ ಎಲ್ಲರೂ ಕೂಡ ಹೇಳ್ತಾರೆ, ಹೋಗಿದ್ದೆ ಎಲ್ಲರೂ ಕೂಡ ಡೋರನ್ನ ಓಪನ್ ಮಾಡು ಅಂತಿದ್ದಾರೆ. ಹಾಗಿದ್ರೆ ಚಾರು ತನ್ನ ಕತ್ತಿಯನ್ನು ಮುಗಿಸ್ಕೋತಾಳ ಅಥವಾ ತನ್ನ ಮಗುವಿಗೋಸ್ಕರ ಆಕೆ ತನ್ನ ಜೀವವನ್ನ ಉಳಿಸ್ಕೋತಾಳ? ಇದೆಲ್ಲದರ ನಡುವೆ ಸತ್ತಿದ್ಯಾರು ಅನ್ನೋ ಪ್ರಶ್ನೆಗೆ ಕ್ಲಾರಿಟಿ ಸಿಗುತ್ತೆ. ಎಂಟನೇ ದಿನ ವಿಧವೆ ಆ ಒಂದು ಮುತ್ತೈದೆ ಒಂದು ಕೊನೆ ಶಾಸ್ತ್ರವನ್ನ ಮಾಡಬೇಕಾಗಿದೆ ಚಾರುಗೆ. ಅದೇ ದಿನ ನಿಜವಾಗ್ಲೂ ರುಕ್ಕು ವಿಧವೆಯಾಗೋ ಚಾನ್ಸಸ್ ಇದೆಯಾ? ರಾಮಾಚಾರಿ ಎಂಟ್ರಿ ಕೊಡ್ತಾರೆ, ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.